Sir, D K Shivakumar ಮೇಲೆ ಏನು ಅಕ್ರಮ ಹಣ ಪ್ರಕರಣ ಇತ್ತು, ಅದು ರದ್ದಾಗಿದೆ ಸರ್.
ಯಾವುದು?
ಅಕ್ರಮ ಹಣ ಪ್ರಕರಣ ಕೋರ್ಟ್ ಅಲ್ಲಿ ಕೇಸ್.
ಅಕ್ರಮ
ಅಕ್ರಮ ಹಣ ಇದ್ರ ಪ್ರಕರಣ ಆಗಿತ್ತಲ್ಲ, ಅದು ರದ್ದು ಮಾಡಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ.
ಸರ್, ಹೆಬ್ಬಾರ್ ಅವರ ಸೇರ್ಪಡೆ.
ಸರ್, ಈಗ ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಅವರು ಯಾವ
ಹೆಬ್ಬಾರು ಅವ್ರ ತೀರ್ಮಾನ ತಗೋಬೇಕಲ್ವಾ?
ಅಲ್ಲ, ನೀವು ಆಹ್ವಾನ ಮಾಡಿದ್ದೀರ?
ಯಾ?
ಆಹ್ವಾನ ಮಾಡಿದ್ದೀರಾ ಅವರಿಗೆ?
ಯಾರಿಗೆ?
ಪಕ್ಷಕ್ಕೆ?
ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದ್ರೆ ಅವ್ರಿಗೆ ಸ್ವಾಗತ.
ಅಣ್ಣ, ಕೈ ಮಾತಿಂತಾಗ.
ಹ್ಮ್ ಏನಪ್ಪ?
ಸರ್, ಅವರು ಹಿಂದೆ ಇದರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರಲ್ಲ ಸರ್?
ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ರು, ಬಿಜೆಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ. ನೋಡೋಣ ಮುಂದೆ.
ಸರ್, ಈಗ ಲೋಕಸಭಾ ಚುನಾವಣೆ ಟಿಕೆಟ್ ಸರ್ ಡಿಕ್ಲೇರ್ ಯಾವಾಗ ಆಗ್ಬೋದು?
ಆ?
ಟಿಕೆಟ್ ಡಿಕ್ಲೇರ್ ಸರ್ ಈಗ ಲೋಕಸಭೆಗೆ ಸಂಬಂಧ.
ಶೀಘ್ರ ಆಗ್ತದೆ.
ಬೇಗದಲ್ಲಿ ಆಗ್ತದೆ ಸರ್.
ಬಹಳ ಬೇಗ ಮಾಡ್ತೀವಿ.
ಅದೇ ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ ಅಂತ ಸುದ್ದಿ ಇದೆ sir.
No confusion.
Sir, Ananth Kumar ಅವರೇ ನಿನ್ನೆ ಹೇಳಿದ್ದಾರೆ.
Siddaramaiah.
ಅನಂತ್ ಕುಮಾರ್ ಹೆಗಡೆ.
Siddaramaiah, ಬನವಾಸಿ ಪ್ರಾಧಿಕಾರ ನಿನ್ನೆ ಘೋಷಣೆ, ನಿನ್ನೆ ಮುಖ್ಯಮಂತ್ರಿ ನಿನ್ನೆ ಘೋಷಣೆ ಮಾಡಿ ಮಾಡಿದ್ದು ನಾವು.
ಅನಂತ್ ಕುಮಾರ್.
Sir, D K Shivakumar ಮೇಲೆ ಏನು ಅಕ್ರಮ ಹಣ ಪ್ರಕರಣ ಇತ್ತು, ಅದು ರದ್ದಾಗಿದೆ ಸರ್.
ಯಾವುದು?
ಅಕ್ರಮ ಹಣ ಪ್ರಕರಣ ಕೋರ್ಟ್ ಅಲ್ಲಿ ಕೇಸ್.
ಅಕ್ರಮ
ಅಕ್ರಮ ಹಣ ಇದ್ರ ಪ್ರಕರಣ ಆಗಿತ್ತಲ್ಲ, ಅದು ರದ್ದು ಮಾಡಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ.
ಸರ್, ಹೆಬ್ಬಾರ್ ಅವರ ಸೇರ್ಪಡೆ.
ಸರ್, ಈಗ ಎಸ್ ಟಿ ಸೋಮಶೇಖರ್ ಮತ್ತೆ ಶಿವರಾಮ್ ಹೆಬ್ಬಾರ್ ಅವರು ಯಾವ ಬರ್ತಾರೆ ಸರ್?
ಹೆಬ್ಬಾರು ಅವ್ರ ತೀರ್ಮಾನ ತಗೋಬೇಕಲ್ವಾ?
ಅಲ್ಲ, ನೀವು ಆಹ್ವಾನ ಮಾಡಿದ್ದೀರ?
ಯಾ?
ಆಹ್ವಾನ ಮಾಡಿದ್ದೀರಾ ಅವರಿಗೆ?
ಯಾರಿಗೆ?
ಪಕ್ಷಕ್ಕೆ?
ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದ್ರೆ ಅವ್ರಿಗೆ ಸ್ವಾಗತ.
ಅಣ್ಣ, ಕೈ ಮಾತಿಂತಾಗ.
ಹ್ಮ್ ಏನಪ್ಪ?
ಸರ್, ಅವರು ಹಿಂದೆ ಇದರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರಲ್ಲ ಸರ್?
ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ರು, ಬಿಜೆಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ. ನೋಡೋಣ ಮುಂದೆ.
ಸರ್, ಈಗ ಲೋಕಸಭಾ ಚುನಾವಣೆ ಟಿಕೆಟ್ ಸರ್ ಡಿಕ್ಲೇರ್ ಯಾವಾಗ ಆಗ್ಬೋದು?
ಆ?
ಟಿಕೆಟ್ ಡಿಕ್ಲೇರ್ ಸರ್ ಈಗ ಲೋಕಸಭೆಗೆ ಸಂಬಂಧ.
ಶೀಘ್ರ ಆಗ್ತದೆ.
ಬೇಗದಲ್ಲಿ ಆಗ್ತದೆ ಸರ್.
ಬಹಳ ಬೇಗ ಮಾಡ್ತೀವಿ.
ಸರ್, ಈಗ
ಅದೇ ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ ಅಂತ ಸುದ್ದಿ ಇದೆ sir.
No confusion.
Sir, Ananth Kumar ಅವರೇ ನಿನ್ನೆ ಹೇಳಿದ್ದಾರೆ.
Siddaramaiah.
ಅನಂತ್ ಕುಮಾರ್ ಹೆಗಡೆ.
Siddaramaiah, ಬನವಾಸಿ ಪ್ರಾಧಿಕಾರ ನಿನ್ನೆ ಘೋಷಣೆ, ನಿನ್ನೆ ಮುಖ್ಯಮಂತ್ರಿ ನಿನ್ನೆ ಘೋಷಣೆ ಮಾಡಿ ಮಾಡಿದ್ದು ನಾವು.
ಅನಂತ್ ಕುಮಾರ್.